ಕಾಂಗ್ರೆಸ್ ಪಕ್ಷದ ಸರ್ಕಾರದಲ್ಲಿ ಸಚಿವರಾಗಿದ್ದು ಕಾಂಗ್ರೆಸ್ ಪಕ್ಷವನ್ನು ಹತ್ತಿಕ್ಕುವ ಪ್ರಯತ್ನ ಮಾಡುತ್ತಿರುವ ಚಿತ್ರದುರ್ಗದ ಉಸ್ತುವಾರಿ ಸಚಿವರಾದ ಸುಧಾಕರ್ ಅವರು ಕೂಡಲೇ ರಾಜೀನಾಮೆ ಸಲ್ಲಿಸಬೇಕು ಎಂದು ಹೊಳಲ್ಕೆರೆಯಲ್ಲಿ ಬ್ಲಾಕ್ ಕಾಂಗ್ರೆಸ್ ಪಕ್ಷದ ಸದಸ್ಯರು, ಅಧ್ಯಕ್ಷರು ಮತ್ತಿತರ ಕಾಂಗ್ರೆಸ್ ಪಕ್ಷದ ಮುಖಂಡರು ಆಗ್ರಹಿಸಿದ್ದಾರೆ. ಹೊಳಲ್ಕೆರೆ ತಾಲೂಕಿನಲ್ಲಿ ಬಿಜೆಪಿ ಪಕ್ಷದ ಜೊತೆಗೆ ಒಳ ಒಪ್ಪಂದ ಮಾಡಿಕೊಂಡಿರುವ ಸುಧಾಕರ್ ಅವರು ಎಲ್ಲ ಕಾರ್ಯಕ್ರಮಗಳಲ್ಲಿ ಬಿಜೆಪಿ ಪಕ್ಷದವರಿಗೆ ಹೆಚ್ಚಿನ ಮನ್ನಣೆ ನೀಡುತ್ತಿದ್ದಾರೆ. ಹಾಗಾಗಿ ಕಾಂಗ್ರೆಸ್ ಪಕ್ಷವನ್ನು ಇಲ್ಲಿ ಹತ್ತಿಕ್ಕುವ ಪ್ರಯತ್ನ ನಡೆಸುತ್ತಿದ್ದು, ತಕ್ಷಣವೇ ಅವರು ಕಾಂಗ್ರೆಸ್ ಪಕ್ಷದ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಸಲ್ಲಿಸಬೇಕು ಎಂದು ಆಗ್ರಹಿಸಿದ್ದಾರೆ.
ಇಟ್ಕೊಂಡೇನು ಬಿಜೆಪಿ ಪರವಾಗಿ ಒಳ ಒಳಗೆ ಕೆಲಸ ಮಾಡ್ತಾರೋ ಗೊತ್ತಿಲ್ಲ ನಮಗೆ. ಆದರೆ ಇದ್ರ ಬಗ್ಗೆ ಮಾನ್ಯ ಡಿ.ಕೆ. ಶಿವಕುಮಾರ್ ಅವ್ರಿಗೆ ಒಂದು ಉತ್ತರ, ಒಂದು ಕ್ವಶನ್ ಕೇಳ್ತೀನಿ ಸರ್ ನಾನು. ಮಾನ್ಯ ಡಿ.ಕೆ. ಶಿವಕುಮಾರ್ ಅವರೇ, ನಿಮ್ಮ ಕೈ ಕೆಳಗೆ ಕೆಲಸ ಮಾಡ್ತಿರ್ತಕ್ಕಂಥ ಒಬ್ಬ ಡಿ ಸುಧಾಕರ್ ಅವರು ಜಿಲ್ಲಾ ಉಸ್ತುವಾರಿಯನ್ನು ಕೊಟ್ಟಿದ್ರಿ. ಇವರು ಬಿಜೆಪಿ ಪರವಾಗಿ ಹೊಳಲ್ಕೆರೆ ತಾಲೂಕಿನಲ್ಲಿ ಫುಲ್ಲು ಸಪೋರ್ಟ್ ಇದೆ. ಅಂಥವ್ರ ಬಗ್ಗೆ ನೀವು ಅದು ಯಾವ ರೀತಿ ಶಿಸ್ತು ಕ್ರಮ ಕೈಗೊಳ್ತಿರೋ ಕ್ರಮ ಕೈಗೊಳ್ಳಬೇಕು. ಕೈಗೊಳ್ಳಲಿಲ್ಲ ಅನ್ನೋದಾದರೆ ಆ ಸುಧಾಕರ್ ಅವರು ಎಲ್ಲೆಲ್ಲಿ ಹೋಗ್ತಾರೋ ಅಲ್ಲಿ ನಮ್ಮ ಕಾರ್ಯಕರ್ತರು, ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು ಏನಿದಾರೋ ಅವ್ರ ಬಗ್ಗೆ, ಅವ್ರ ವಿರುದ್ಧ ಅಸಮಾಧಾನ ಇದೆ, ಅವ್ರ ವಿರುದ್ಧ ಉಗ್ರ ಹೋರಾಟ ಮಾಡ್ತೀವಿ. ಹೊಳಲ್ಕೆರೆ ತಾಲೂಕಿನಲ್ಲಿ ನಮ್ಮ ಸಚಿವರಾದಂಥ ಮಾನ್ಯ ಆಂಜನೇಯ ಸಾಹೇಬ್ರನ್ನ, ಮಾಜಿ ಸಚಿವರಾದಂಥ ಆಂಜನೇಯ ಸಾಹೇಬ್ರನ್ನ ವಿಚಾರ ಮಾಡಿ ಅವ್ರನ್ನ ಡೈರೆಕ್ಷನ್ ತಂದು ನಾವಿಲ್ಲಿ ಸ್ಟ್ರೈಕ್ ಮಾಡೇ ಮಾಡ್ತೀವಿ. ನಾವು ಹೊಳಲ್ಕೆರೆ ತಾಲೂಕು ಬಂದು ಆಗ್ಬೋದು ಅಥವಾ ಏನಂತ ನಾವು ಚರ್ಚೆ ಮಾಡಿ ಕಾಂಗ್ರೆಸ್ ಪಕ್ಷದಲ್ಲಿ ಇದು ಮಾಡ್ತೀವಿ. ಸಿದ್ದರಾಮಯ್ಯ ಸಾಹೇಬರಿಗೆ ಈ ಕೂಡಲೇ ಅವ್ರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡ್ರಿ, ಇಲ್ಲ ಪಕ್ಷದ ಇದು ಯಾವುದೋ ಸಚಿವ ಸ್ಥಾನದಿಂದ ಅವ್ರನ್ನ ತೆಗೆದಾಕಿ ಬೇರೆಯವ್ರನ್ನ ಯಾರನ್ನಾರು ಮಾಡ್ರಿ. ಈ ರೀತಿ ನಮ್ಮ ಆಗ್ರಹ ಇದೆ. ಯಾಕೆಂದ್ರೆ ಇಲ್ಲಿ ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದ ಸಾಮಾನ್ಯ ಕಾರ್ಯಕರ್ತನ ಸಸ್ಪೆಂಡ್ ಮಾಡ್ತೀರಿ, ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದಾರಂತ ಯಾರೋ ಒಬ್ಬನ್ನ ಏನೋ ರೀತಿ ಶಿಸ್ತು ಕ್ರಮ ಕೈಗೊಳ್ತೀರಿ. ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದವರು ಡಿಸಿಸಿನಲ್ಲಿದ್ದಾರೆ, ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದವರು ಕೆಪಿಸಿಸಿಯಲ್ಲಿದ್ದಾರೆ, ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದವರು ನಿಮ್ಮಲ್ಲಿ ಅಧಿಕಾರದಲ್ಲಿದ್ದಾರೆ. ಮತ್ತೆ ಅವ್ರ ಬಗ್ಗೆ ಯಾವ ರೀತಿ ಕ್ರಮ ತಗೊಳ್ತೀರಿ? ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ ಮತ್ತು ಮಾನ್ಯ ಡಿ.ಕೆ. ಶಿವಕುಮಾರ್ ಸಾಹೇಬ್ರೆ, ನಿಮ್ಮಿಬ್ಬರಲ್ಲಿ ಮತ್ತು ಕೆಪಿಸಿಸಿ ವರಿಷ್ಠರಾದಂಥ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಮತ್ತು ಕೆ.ಸಿ. ವೇಣುಗೋಪಾಲ ಸಾಹೇಬರು, ರಾಹುಲ್ ಗಾಂಧಿ ಸಾಹೇಬರು ಎಲ್ರಿಗೂ ಮನವಿ, ಈ ಕೂಡಲೇ ಸುಧಾಕರ್ ಅವರು ರಾಜೀನಾಮೆ ಕೊಡಲೇಬೇಕು. ಯಾಕೆ ಕೊಟ್ಟಿಲ್ಲ ಅಂದ್ರೆ ನಮ್ಮ ಹತ್ರ ಸಾಕ್ಷಿ ಆಧಾರ ಇದೆ. ಒಳ ಒಪ್ಪಂದ ಮಾಡಿ ನಾಮಿನೇಟೆಡ್ ಬಿಜೆಪಿ ನಾಮಿನೇಟೆಡ್ ಸದಸ್ಯರನ್ನ ಇವರು ನಾಮಿನೇಟೆಡ್ ಮಾಡಿಸ್ತಾರೆ ಅನ್ನೋದಾದ್ರೆ, ಕಾಂಗ್ರೆಸ್ ಪಕ್ಷದಲ್ಲಿ ಬಿಜೆಪಿಯವ್ರನ್ನ ನಾಮಿನೇಟೆಡ್ ಮಾಡಿಸ್ತಾರೆ ಅನ್ನೋದಾದ್ರೆ, ಬಿಜೆಪಿ ವಿಎಸ್ಎಸ್ಎನ್ ಸೊಸೈಟಿನಲ್ಲಿ ಬಿಜೆಪಿ ಅವ್ರಿಗೆ ಸಪೋರ್ಟ್ ಮಾಡಿ ಬಿಜೆಪಿಯನ್ನು ಬಲಪಡಿಸ್ತಾರೆ ಅನ್ನೋದಾದ್ರೆ, ಮತ್ತೆ ಕಾಂಗ್ರೆಸ್ ಪಕ್ಷ ಯಾಕಿರ್ಬೇಕು? ಇಲ್ಲಿ ಪಕ್ಷ ಯಾಕೆ ಕಟ್ಟಬೇಕು? ನಮ್ಮಂತ ನಿಷ್ಠಾವಂತ ಕಾರ್ಯಕರ್ತರು ಯಾತಕ್ಕೋಸ್ಕರ ಇಲ್ಲಿ ಇದು ಮಾಡಬೇಕು? ಶಾಸಕರಿಲ್ಲ. ಶಾಸಕರಿಲ್ಲ ಅಂದ್ಮೇಲೆ ಡಿಸ್ಟ್ರಿಕ್ಟ್ ಮಿನಿಸ್ಟ್ರು ಲೆಟರ್ ಬೇಕು. ಹೋಗಿ ಕೇಳಿದ್ರೆ ಚಂದ್ರಪ್ಪ ಅವ್ರ ಲೆಟ್ರು ಫಸ್ಟ್ ತಗೊಂಡೋಗಿರ್ತಾರೆ, ಆಮೇಲೆ ನಾವು ಹೋದ್ರೆ ನಮ್ಗೆ ನಡೆಯಲ್ಲ. ಈ ರೀತಿ ಮಾಡಿರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಸಚಿವರ ವಿರುದ್ಧವಾಗಿ ನಾವು ಪ್ರತಿಭಟನೆ ಮಾಡೇ ಮಾಡ್ತೀವಿ. ಅವರ ವಿರುದ್ಧ ಎಲ್ಲ ರೀತಿಯಾದ ಎಲ್ಲಿ ಸಿಗ್ತಾರೋ ಅಲ್ಲಿ ನಮ್ಮ ಕಾರ್ಯಕರ್ತರು ಸಚಿವರ ವಿರುದ್ಧ, ಮಾನ್ಯ ಡಿ ಸುಧಾಕರ್ ಜಿಲ್ಲಾ ಉಸ್ತುವಾರಿ ಸಚಿವರು ಇವರ ವಿರುದ್ಧ ಪ್ರತಿಭಟನೆ ಮಾಡೇ ಮಾಡ್ತೀವಿ. ಯಾಕೆನ್ನೋದಾದ್ರೆ ಇವ್ರು ಮಾಡಿರ್ತಕ್ಕಂಥ ಅನೇಕ ಉದಾಹರಣೆಗಳು ನಮ್ಮ ಹತ್ರ ಸಾಕ್ಷಿ ಸಮೇತ ಇಟ್ಕೊಂಡಿದ್ದೀವಿ. ಆದ್ರಿಂದ ಸಿದ್ದರಾಮಯ್ಯ ಸಾಹೇಬರು ಮತ್ತು ಡಿ.ಕೆ. ಶಿವಕುಮಾರ್ ಸಾಹೇಬರಿಗೆ ತತ್ಕ್ಷಣ ಈ ವಿಷಯ ತಿಳಿದ ತಕ್ಷಣ ನಾವು ನಿಮ್ಮನ್ನು ಭೇಟಿಯಾಗಿ ಬರ್ತೀವಿ. ಈ ವಿಷಯ ತಿಳಿದ ತಕ್ಷಣ ನೀವು ಅವ್ರನ್ನ ರಾಜೀನಾಮೆ ತಗೊಳ್ಳೇಬೇಕು. ಅವ್ರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡ್ತಿರೋ ಅಥವಾ ಹೈಕಮಾಂಡಿಗೆ ತಿಳಿಸಿ ಸೂಕ್ತ ಕ್ರಮ ಕೈಗೊಳ್ತಾರೋ ಗೊತ್ತಿಲ್ಲ, ಅದನ್ನು ಮಾಡ್ಬೇಕು ಸರ್. ದಯಮಾಡಿ ನಿಮ್ಮ ಹತ್ರ ಹಂಬಲ್ ರಿಕ್ವೆಸ್ಟ್, ಇಂಥ ಪಕ್ಷ ವಿರೋಧಿ ಚಟುವಟಿಕೆ ಮಾಡೋರು ಯಾರೇ ಇದ್ರೂ ಅವ್ರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡ್ರಿ. ಅದೇ ರೀತಿ ಆಂಜನೇಯ ಸಾಹೇಬ್ರ ಡೈರೆಕ್ಷನ್ ತಗೊಂಡು ನಾವು ಮುಂದಿನ ಹೋರಾಟಗಳನ್ನು ಮಾಡಲಿಕ್ಕೆ ನಾವು ಸಿದ್ಧರಿದ್ದೇವೆ.